ನಮ್ಮೂರ ಅಂಬು ಇದನ್ನ ತುಂಬ ವರ್ಷಗಳಿಂದ ನಡೆಸ್ಕೊಂಡ್ ಬಂದವ್ರೆ, ಈಗಲೂ ನಡೆಸ್ತಾವ್ರೆ, ಮುಂದೆನೂ ನಡೆಸ್ತಾರೆ. ಇವನ್ ಕ್ಯಾಮ್ರಾ ನೋಡಿ ಸೈಡಿಗೆ ಹೋಗ್ತಾವನೆ.
ಮಾಮ, ಏನ್ ಮಾಮ, ಚೆನ್ನಾಗಿದ್ಯಾ? ಅಕ್ಕ ಚೆನ್ನಾಗಿದ್ದಾಳ? ನಿನ್ ಮಗಳು ಚೆನ್ನಾಗಿದ್ದಾಳ?
ಇಲ್ಲಿರೋ ಆಯುಧಗಳನ್ನೆಲ್ಲ ನೀಟಾಗಿ ಪೂಜೆ ಮಾಡಿ ಪಲ್ಲಾರ ತಿಂದು
ಒಂದ್ ತಟ್ಟೆ ಪಲಾರ್ ಒಬ್ನೇ ತಿಂದೆ ರಾಜಕಾಲುವೆಯಲ್ಲಿ.
ನೆಕ್ಸ್ಟು ಅಂಬಡೆದು ಇವನೇ. ಲಾಸ್ಟ್ವರೆಗೂ ವಿಡಿಯೋ ನೋಡಿ.
ಸತ್ಯ ಮಾಡಿ ಹೇಳ್ತೇನೆ, ನಾನವನಲ್ಲ, ನಾನವನಲ್ಲ, ನಾನವನಲ್ಲ.
ನೆಕ್ಸ್ಟ್ ಪೂಜೆ ಮುಗಿಸ್ಕೊಂಡು ಈ ಥರ ಎಲ್ಲ ಒಂದು ರೌಂಡ್ ಹಾಕೊಂಡು ಫೈನಲಿ ನಮ್ಮ ಹುಡುಗ ಗನ್ ಹಿಡ್ಕೊಂಡ್ ಪೊಸಿಷನಿಗೆ ಬಂದ. ಮುಂದೆ ವಿಡಿಯೋ ಕ್ಲಿಪ್ಗಳಿದಾವೆ ನೋಡಿ ಹಂಗೆ. ಫೈನಲಿ ಹೊಡೆದಾದ್ಮೇಲೆ ಈ ಥರ ಗುಂಪಲ್ಲಿ ನುಗ್ಬಿಟ್ಟು ಬನ್ನಿ ಪತ್ರೆ ಕೀಳಬೇಕು. ಗುಂಪಲ್ಲಿ ನುಗ್ಗಿ ನಾನು ಕೂಡ ಬನ್ನಿ ಪತ್ರೆ ಕಿತ್ಕೊಂಡು ಆಚೆ ಬಂದೆ. ನೆಕ್ಸ್ಟ್ ಹೊಡೆದಿರೋ ಒಂದೊಂದು ವಿಡಿಯೋ ಐತೆ, ಮುಂದೆ ನೋಡಿ.
ಆವತ್ತು ಇವರ ಮುಖದಲ್ಲಿ ಒಂದು ತೇಜಸ್ಸನ್ನು ನೋಡಿದೆ, ಏನನ್ನು ಸಾಧಿಸಿರೋ ಸಂತೋಷ.
ಫೈನಲಿ ಎಲ್ಲ ಆದಮೇಲೆ ದೇವ್ರು ಕರ್ಕೊಂಡು ಊರೊಳಗಂತ ಹೊರಟು. ಇಲ್ಲಿ ಬಂದು ದೇವ್ರು ಕುಣ್ಸಿವು.
ಹಾ, ದೇವ್ರ ಬಂದಂಗ, ದೇವ್ರ ಬಂದಂಗೆ.
ಒಂದು ತಟ್ಟೆ ಪಲಾರ ತಿಂದ್ಬಿಟ್ಟು ಇಲ್ಲಿ ದೇವ್ರು ಬಂದಂಗೆ ಆಡ್ತಾನೆ. ಫೈನಲಿ ದೇವ್ರು ಕುಣ್ಸಾದ್ಮೇಲೆ ದೇವ್ರ ಗದ್ಗೆ ಮಾಡಿದ್ವಿ. ನಿಮ್ಮೂರಲ್ಲಿ ಇದೇ ಥರ ಇದ್ದರೆ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋಲಿ ಸಿಗೋಣ, ಬಾಯ್.